ತುಂಬಾ ವಿಚಾರವಾದಿಯಾಗಿದ್ದ Savarkar ಒಳಗೆ ಇಂತಹ ಗುಣಗಳೆಲ್ಲ ಹೇಗ್ ಬಂದ್ವು ಅಂತ Arun Shourie ಉಲ್ಲೇಖ ಮಾಡುವುದು ಯಾವುದರ ಬಗ್ಗೆ? Savarkar ಬಗ್ಗೆ ಅವರು ಪುಸ್ತಕ ಬರೆದಿದ್ದರ ಹಿಂದಿನ ಕಾರಣಗಳೇನು? ಬಿಬಿಸಿ ಸಂದರ್ಶನದಲ್ಲಿ ಅವರು ಈ ಬಗ್ಗೆ ಏನೆಲ್ಲ ಹೇಳಿದ್ದಾರೆ? ಸ್ವಾತಂತ್ರ್ಯಕ್ಕಾಗಿ ನಡೆದ ರಾಷ್ಟ್ರೀಯ ಚಳುವಳಿಯಲ್ಲಿ ಪಾಲ್ಗೊಳ್ಳದೆ ಬ್ರಿಟಿಷರ ಕೈ ಬಲಪಡಿಸೋಕೆ Savarkar ಹೊರಟಿದ್ಯಾಕೆ? ಗಾಂಧಿ ಜೊತೆ ಮೈತ್ರಿ ಇತ್ತು ಅಂತ ಸುಳ್ಳು ಹೇಳಿದ್ದ Savarkar ಅದೆಷ್ಟರ ಮಟ್ಟಿಗೆ ಗಾಂಧಿ ದ್ವೇಷಿಯಾಗಿದ್ರು ಅನ್ನೋದನ್ನ ಶೌರಿ ನಿರೂಪಿಸಿರುವುದು ಹೇಗೆ? ವಿನಾಯಕ್ ದಾಮೋದರ್ Savarkar ಕುರಿತು ವಾಜಪೇಯಿ ಸಂಪುಟದಲ್ಲಿ ಸಚಿವರಾಗಿದ್ದ ಖ್ಯಾತ ಪತ್ರಕರ್ತ Arun Shourie ಅವರು ಬರೆದ ಪುಸ್ತಕ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ಈ ಪುಸ್ತಕದ ಕುರಿತು Arun Shourie ಸರಣಿ ಸಂದರ್ಶನಗಳನ್ನು ನೀಡುತ್ತಿದ್ದಾರೆ. The New Icon Savarkar and the Facts ಇದು Arun Shourie ಬರೆದಿರುವ 560 ಪುಟಗಳ ಪುಸ್ತಕದ ಹೆಸರು. ಅನೇಕ ಮೂಲ ದಾಖಲೆಗಳನ್ನು ಉಲ್ಲೇಖಿಸಿ ಈ ಪುಸ್ತಕವನ್ನ ಬರೆದಿದ್ದೇನೆ ಅಂತ ಶೌರಿ ಹೇಳಿದ್ದಾರೆ. ಬಿಬಿಸಿ ಕೂಡ ತನ್ನ ಹಿಂದಿ ಚಾನೆಲ್ನಲ್ಲಿ ಅವರ ಸಂದರ್ಶನ ಮಾಡಿದೆ. ಆ ಸಂದರ್ಶನದ ಕನ್ನಡ ಅನುವಾದವನ್ನ ಖ್ಯಾತ ಪತ್ರಕರ್ತ nagesh hegde ಅವರು ತಮ್ಮ ಫೇಸ್ಬುಕ್ ವಾಲ್ನಲ್ಲಿ ಹಂಚಿಕೊಂಡಿದ್ದಾರೆ. ವಿಡಿಯೋದ ಮೊದಲ ಕಂತಿನ ಅವತರಣಿಕೆ ಮಾತ್ರ ಅವರು ಹಂಚಿಕೊಂಡಿದ್ದಾರೆ. ಒಟ್ಟು 3 ಅಥವಾ 4 ಕಂತುಗಳಲ್ಲಿ ಈ ಸಂದರ್ಶನ ಮುಗಿಯತ್ತೆ ಅನ್ನೋ ನಿರೀಕ್ಷೆ ಇದೆ. ಕೊನೆ ಭಾಗದಲ್ಲಂತೂ ಶೌರಿ ತಾನು ಎಂತಹ ದುರ್ಬಲ ಸನ್ನಿವೇಶದಲ್ಲಿ ಕೂತು ಈ ಪುಸ್ತಕ ಬರದೆ ಅಂತ ತನ್ನ ಖಾಸಗಿ ಬದುಕಿನ ಬಗ್ಗೆ ಕೂಡ ಹೇಳಿಕೊಂಡಿದ್ದಾರೆ ಅಂತ nagesh hegde ಬರೀತಾರೆ. Savarkar ಚರಿತ್ರೆಯನ್ನ ಮಾತ್ರವಲ್ಲ, ನಮ್ಮ ಅಂತರಂಗವನ್ನೂ ಕಲಕುವ ಸಂಗತಿಗಳು ಇಲ್ಲಿ ದಾಖಲಾಗಿವೆ ಅಂತ nagesh hegde ಹೇಳ್ತಾರೆ. Savarkar ಬಲೂನಿಗೆ ಶೌರಿ ಚುಚ್ಚಿದ ಸೂಜಿಗಳು ಅನ್ನೋ ಶೀರ್ಷಿಕೆಯೊಂದಿಗೆ ಹಂಚಿಕೊಂಡ ಈ ಫೇಸ್ಬುಕ್ ಪೋಸ್ಟ್ ಒಟ್ಟು ಸಂದರ್ಶನದ ಸಣ್ಣದೊಂದು ಸಾರಾಂಶ ನೀಡುತ್ತೆ. ಬಿಬಿಸಿಯ ಜುಗಲ್ ಪುರೋಹಿತ್ ಈ ಸಂದರ್ಶನ ನಡೆಸಿಕೊಟ್ಟಿದ್ದಾರೆ. Savarkar ಹೆಸರು ಎಲ್ರಿಗೂ ಚಿರಪರಿಚಿತವೇ ಇದೆ. ಕೆಲವರು ಹೇಳೋ ಪ್ರಕಾರ ಈಚೆಗೆ ಇವರ ಬಗ್ಗೆ ಏನೆಲ್ಲ ಉತ್ಪ್ರೇಕ್ಷಿತ ಸಂಗತಿಗಳನ್ನ ಪ್ರಚಾರ ಮಾಡಲಾಗ್ತಿದೆ. ಈ ಮಧ್ಯೆ ಶೌರಿ ಅವರ ಹೊಸ ಪುಸ್ತಕ ಬಂದಿದೆ. ಇದು ಭಾರಿ ಚರ್ಚೆಗೆ ಕಾರಣ ಆಗಿದೆ. ಶೌರಿ ಅವರೇ, ನೀವು ಈ ವಿಷಯದ ಕುರಿತು ಸಂಶೋಧನೆಗೆ ಯಾಕೆ ಇಳಿದ್ರಿ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ Arun Shourie, ಹಿಂದುತ್ವ ಹಿಂದುತ್ವ ಅನ್ನೋ ಮಾತು ಎಲ್ಲ ಕಡೆ ಕೇಳಿಬರ್ತಿದೆ. ಈ ಪದವನ್ನ 1923ರ ತನ್ನದೊಂದು ಪುಸ್ತಕದಲ್ಲಿ Savarkar ವ್ಯಾಪಕವಾಗಿ ಬಳಸಿದ್ರು. ಹಿಂದುತ್ವ ಈಗ ಹೀಗೆಲ್ಲ ಕರಾಳ ರೂಪದಲ್ಲಿ ವ್ಯಾಪಿಸ್ತಿರುವ ಸಂದರ್ಭದಲ್ಲಿ ಈ ಪದದ ಮೂಲ ಎಲ್ಲಿದೆ ಅನ್ನೋ ಪ್ರಶ್ನೆ ನನ್ನನ್ನ ಕಾಡತೊಡಗ್ತು. ಅದನ್ನ ಹುಡುಕ್ತಾ ನಾನು ಗೋಲ್ವಾಲ್ಕರ್ ಅವರ 12 ಸಂಪುಟಗಳನ್ನ ಕೆದಕಿದೆ. ಅದರಲ್ಲೇನೂ ಸಿಗಲಿಲ್ಲ. ಆಮೇಲೆ ನಾನು Savarkar ರ ಎಲ್ಲ ಸಂಪುಟಗಳನ್ನ ನೋಡ್ತಾ ಹೋದೆ. ಇನ್ನೊಂದು ಕಾರಣ ಏನು ಅಂತಂದ್ರೆ, Savarkar ತನ್ನ ಬಗ್ಗೆ ತಾನೇ ಹೇಳ್ಕೊಂಡಿದ್ರಲ್ಲ, ತನ್ನ ಅಭಿಪ್ರಾಯ, ತಾನು ನೋಡಿದ ಸಂಗತಿ, ತಾನು ಹೋದ ಸಭೆಯಲ್ಲಿ ಅರಿತ ಸಂಗತಿ ಇವೆಲ್ಲ ಇತ್ತಲ್ಲ, ಆತ ಹೇಳಿದ ವಿಷಯಗಳಲ್ಲಿ ಸತ್ಯ ಎಷ್ಟಿತ್ತು ಅಂತ ಸಾಕ್ಷ್ಯಗಳನ್ನ ಹುಡುಕ್ತಾ ಹೋದೆ ಅಂತ ಹೇಳ್ತಾರೆ. ಅದರಲ್ಲಿ ನಿಮ್ಮ ಅಂತರಂಗವನ್ನ ಕಲಕಿದ ವಿಷಯಗಳು ಏನೇನು ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಶೌರಿ, ತುಂಬಾ ಇವೆ. ನಾವು ಕಟ್ಕೊಂಡ ಸಂಸ್ಥೆ ಸಂಘಟನೆಗಳೆಲ್ಲ ಈಗ ದುರ್ಬಲವಾಗ್ತಿವೆ. ಎರಡನೇದಾಗಿ ನಾವು ಜನರ ಮನಸ್ಸಿನಲ್ಲಿ ಏನೆಲ್ಲ ತುಂಬ್ತಿದೀವಿ, ಸುಳ್ಳು ಹೇಳೋದು, ದೇಶದ ವಾಸ್ತವದ ಅಂಕಿ ಸಂಖ್ಯೆಗಳನ್ನ ಮುಚ್ಚಿಡೋದು, ಜನಗಣತಿ ಮಾಡದೇ ಇರೋದು, ಇವೆಲ್ಲ ಸಾಮಾನ್ಯ ಸಂಗತಿಗಳು ಅಂತ ಅನ್ಸುತ್ತೆ. ಹಿಂದುತ್ವದ ಬಗ್ಗೆ ಮಾತನಾಡೋರಿಗೆ ಒಂದು ಐಡಿಯಾಲಜಿ ಅಂತ ಇಲ್ಲ.
ನಾನು ಈ ಎಲ್ಲ ಐಡಿಯಾಲಜಿಗಳ ವಿರೋಧಿ. ಅಂತಹ ವಿಚಾರಧಾರೆಗಳನ್ನೆಲ್ಲ ಕೆದಕಿ ಅವರ ಚಾಪೆಯ ತಳದಲ್ಲಿರುವ ಕೊಳಕುಗಳನ್ನ ಎತ್ತಿ ತೋರಿಸ ಬಯಸ್ತೇನೆ ಅಂತ ಹೇಳಿದ್ದಾರೆ. ಆ ಚಾಪೆಯ ಕೆಳಗೆ ನಿಮ್ಗೆ ಸಿಕ್ಕಿದ್ದೇನು ಅನ್ನೋ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಶೌರಿ, ನಾನು ಹೇಳೋದೇನಿದೆ ಅದರಲ್ಲಿ ನೀವು ಸ್ವಂತ ಓದಿ. ಆತ ಪ್ರಖರ ವಿಚಾರವಾದಿ ಆಗಿದ್ರು. ಆ ಬಗ್ಗೆ ನಾನು ಆತನಿಗೆ ಭೇಷ್ ಅಂತ ಹೇಳ್ತೀನಿ. ನಮ್ಮ ನಂಬಿಕೆಗಳಲ್ಲಿ, ಶಾಸ್ತ್ರಗಳಲ್ಲಿ ಎಂಥ ಮೌಢ್ಯ ಕಪಟಗಳಿವೆ ಅನ್ನೋದನ್ನ ಆತ ಉಗ್ರವಾಗಿ ಟೀಕಿಸಿದ್ದಾರೆ. ಉದಾಹರಣೆಗೆ, ಹೋಮ ಹವನಕ್ಕೆ ನೀವು ತುಪ್ಪ ಸುರಿತೀರಿ, ಅದರ ಬದಲು ಬಡವರಿಗೆ ಕೊಡಿ. ದೇವರ ಗುಡಿಗಳಲ್ಲಿ ಪ್ರದಕ್ಷಿಣೆ ಹಾಕುವ ಬದಲು ಹರಿಜನರ ಕೇರಿಯ ಪ್ರದಕ್ಷಿಣೆ ಹಾಕ್ ಬನ್ನಿ, ಅಲ್ಲಿದ್ದವರನ್ನ ಮಾತಾಡ್ಸ್ ಬನ್ನಿ. ಪಂಚಗವ್ಯ ಅಂತೀರಿ, ಅದು ಗೋಮಾತೆಯಿಂದ ಬಂದಿದ್ದು ಅಂತ ಹೇಳ್ತೀರಿ. ಯಾರಾದ್ರೂ ತಾಯಿಯ ಉಚ್ಚಿಷ್ಟಗಳನ್ನ ಪೂಜಾ ಅಂತ ಸೇವಿಸಿದ್ದಾರ? ಅದು ಪೂಜನೀಯ ಅಲ್ಲ ಅಂದ್ರೆ ಇದು ಪೂಜನೀಯ ಅನ್ನೋಕೆ ಏನಾದ್ರೂ ವೈದ್ಯಕೀಯ ಸಂಶೋಧನೆ ಆಗಿದೆಯಾ? Savarkar ಎತ್ತಿದ ಪ್ರಶ್ನೆವು. ಮನುಸ್ಮೃತಿಯ ಬಗ್ಗೆ ಆತ ಅದೆಷ್ಟೊಂದು ಲೇವಡಿ ಮಾಡಿದ್ದಾರೆ. ಶ್ರಾದ್ದದ ದಿನ ಎಂತ ಮಾಂಸವನ್ನ ಭಕ್ಷಿಸಬೇಕು ಅಂತೆಲ್ಲ ಅದರಲ್ಲಿ ಇದೆ ಅಂತ Savarkar ಟೀಕಿಸಿದ್ದಾರೆ. ಆಶ್ಚರ್ಯ ಏನಂತಂದ್ರೆ, ಅಷ್ಟೆಲ್ಲ ವೈಚಾರಿಕತೆಯನ್ನ ತುಂಬಿಕೊಂಡಿದ್ದ ವ್ಯಕ್ತಿಗೆ ಈ ಗುಣಗಳೆಲ್ಲ ಹೇಗೆ ಬಂದ್ವು ಅನ್ನೋದೇ ಅಚ್ಚರಿ ಅಂತ ಹೇಳ್ತಾರೆ. ಯಾವ ಗುಣಗಳು? ನೀವು ಮೆಚ್ಚದೇ ಇರುವ ಯಾವ ಗುಣಗಳನ್ನ Savarkar ಅವರಲ್ಲಿ ಕಂಡ್ರೆ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಶೌರಿ, ಆ ಸಮಯದಲ್ಲಿ ಒಂದು ರಾಷ್ಟ್ರೀಯ ಚಳುವಳಿ ಜಾರಿಯಲ್ಲಿತ್ತು. ಸ್ವಾತಂತ್ರ್ಯಕ್ಕಾಗಿ ರಾಷ್ಟ್ರೀಯ ಕಾಂಗ್ರೆಸ್ ಸಂಘಟನೆ ಚಳುವಳಿಯನ್ನ ಹಮ್ಮಿಕೊಂಡಿತ್ತು. Savarkar ಅದರಲ್ಲಿ ಸೇರ್ಕೊಳ್ಳಬಹುದಿತ್ತು. ಬದಲಿಗೆ ಆತ ಈ ಚಳುವಳಿಗೆ ಎಷ್ಟೊಂದು ಬೈಗುಳ ಸುರಿಸಿದ್ದಾರೆ, ಗಾಂಧೀಜಿಯನ್ನ ಎಷ್ಟೊಂದು ಬೈದಿದ್ದಾರೆ. ಅದೂ ಅಲ್ಲದೆ Savarkar ಬ್ರಿಟಿಷರ ಕೈಗಳನ್ನ ಬಲಪಡಿಸೋಕ್ ಹೊರಟಿದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ನನ್ನ ಸೇವೆ ನಿಮಗೆ ಉಪಯುಕ್ತ ಆಗಲಿದೆ ಅಂತ ಹೇಳಿದ್ರು. ತಾನಾಗಿ ಅದೆಷ್ಟೊಂದು ಷರತ್ತುಗಳನ್ನ ಬ್ರಿಟಿಷರಿಗಾಗಿ ಘೋಷಿಸಿದ್ರು ಅಂತಂದ್ರೆ ಬ್ರಿಟಿಷರೇ ಮುಂದಾಗಿ ಅಯ್ಯ ನಿನ್ನ ಬಿಡುಗಡೆಗೆ ನಾವು ಎಲ್ಲ ಷರತ್ತುಗಳನ್ನ ಒಡ್ಲೇ ಇಲ್ಲ ಅಂತಾನು ಹೇಳಿದ್ರು. ಇದೆಂತ ನಡವಳಿಕೆ? ನೆನಪಿಡಿ, ಈ ಯಾವುದು ನನ್ನ ಮಾತುಗಳಲ್ಲ. ಅಂದಿನ ವೈಸ್ರಾಯ್ ಲಿನ್ಲಿತ್ಕೋ ಅವರ ಭೇಟಿಗೆ Savarkar ಹೋಗ್ತಾರೆ. ಅವರಿಬ್ಬರ ನಡುವಣ ಸಂಭಾಷಣೆಯನ್ನ ಲಿನ್ಲಿತ್ಕೋ ದಾಖಲಿಸಿಕೊಂಡು ಅದನ್ನ ಲಂಡನ್ಗೆ ಕಳಿಸ್ತಾರೆ. ಆ ದಾಖಲೆಯಲ್ಲಿ Savarkar ವೈಸ್ರಾಯ್ ಬಳಿ ಬೇಡ್ಕೊಳ್ತಾರೆ, ನಾನು ಕಾಂಗ್ರೆಸ್ ಬಲವನ್ನ ಕುಗ್ಗಿಸೋಕೆ ಇದನ್ ಮಾಡ್ತೀನಿ ಅದನ್ ಮಾಡ್ತೀನಿ ಅಂತೆಲ್ಲ ಹೇಳಿದ್ದಿದೆ ಅಂತ ಹೇಳ್ತಾರೆ. Savarkar ಮತ್ತು ಗಾಂಧೀಜಿಯ ನಡುವೆ ಉತ್ತಮ ಸಂಬಂಧ ಇತ್ತು. ಆದ್ರೆ ಈತ ಅವರಿಗೆ ಬೈದಿದ್ದೂ ಇದೆ. ನಿಮ್ಗೇನ್ ಅನ್ಸುತ್ತೆ ಅವರಿಬ್ಬರ ಸಂಬಂಧದ ಬಗ್ಗೆ? ಪರಸ್ಪರ ಮೈತ್ರಿ ಇತ್ತ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಶೌರಿ, ಇರ್ಲಿಲ್ಲ, ಖಂಡಿತ ಇರ್ಲಿಲ್ಲ. ಬದಲಿಗೆ ಗಾಂಧಿಯನ್ನ ಈತ ದ್ವೇಷಿಸ್ತಾ ಇದ್ರು. ಒಂದೆರಡು ಬಾರಿ ಲಂಡನ್ನಿನಲ್ಲಿ ಅವರಿಬ್ಬರ ಭೇಟಿಯಾಗಿತ್ತು. Savarkar ತಂಡ ತನ್ನನ್ನ ಹತ್ಯೆ ಮಾಡೋಕು ಬಯಸತ್ತೆ ಅಂತ ಗಾಂಧೀಜಿಗೂ ಅನ್ಸಿತ್ತು. ಅದನ್ನವರು ಬರೆದಿದ್ದಾರೆ ಕೂಡ. ಯಾರನ್ನೋ ಕೊಲೆ ಮಾಡಿ ಸ್ವಾತಂತ್ರ್ಯವನ್ನ ಪಡೆದ್ರೆ ಮುಂದೆ ಕೊಲೆಗಾರರೇ ಭಾರತವನ್ನ ಆಳ್ತಾರೆ ಅಂತ ಅವರು ಬರೆದಿದ್ದಾರೆ. ಅದಿರ್ಲಿ, ನಾನು ಮತ್ತು ಗಾಂಧಿ ಲಂಡನ್ನಿನಲ್ಲಿ 1908ರಲ್ಲಿ ಒಟ್ಟಿಗೆ ಇದ್ವಿ ಅಂತ Savarkar ಪ್ರಮಾಣ ಮಾಡಿ ಸುಳ್ಳು ಹೇಳಿದ್ರು. ಗಾಂಧೀಜಿ ಆಫ್ರಿಕಾಕ್ಕೆ ಹೋದವರು 1914ರವರೆಗೆ ಲಂಡನ್ನಿಗೆ ಬಂದೇ ಇರಲಿಲ್ಲ. Savarkar ರನ್ನ 1910ರಲ್ಲಿ ಭಾರತಕ್ಕೆ ಕಳಿಸಲಾಯಿತು. ಇವರ ಭೇಟಿಯ ಸಾಧ್ಯತೆ ಎಲ್ಲೂ ಇರ್ಲಿಲ್ಲ ಅಂತ ಅವರು ಹೇಳ್ತಾರೆ. ನೀವ್ ಹೇಳೋ ಪ್ರಕಾರ ಆತನಿಗೆ ಗಾಂಧೀಜಿ ಬಗ್ಗೆ ದ್ವೇಷ ಇತ್ತು. ಈ ದ್ವೇಷಕ್ಕೆ ಕಾರಣ ಏನು ಅಂತ ಕೇಳಿದಾಗ ಶೌರಿ, Savarkar ಗೆ ತನ್ನ ಶ್ರೇಷ್ಠತೆಯ ಬಗ್ಗೆ ಭಾರಿ ದೊಡ್ಡ ಅಹಂ ಇತ್ತು. ಎರಡನೇದಾಗಿ ಮರಾಠ ವಂಶಜ, ಅದ್ರಲ್ಲೂ ಬ್ರಾಹ್ಮಣ, ಅದ್ರಲ್ಲೂ ಚಿತ್ಪಾವನ್ ಬ್ರಾಹ್ಮಣ, ಅದ್ರಲ್ಲೂ ಲೋಕಮಾನ್ಯ ತಿಲಕರ ನಂತರ ತಾನೇ ಎಂಬ ಅಹಂ ಅಂತ ಹೇಳ್ತಾರೆ. ಅವರು ತನಗೆ ತಾನೇ ಪರಮಶ್ರೇಷ್ಠ ಅಂತ ಅಂದುಕೊಂಡಿದ್ರ ಅಂತ ಕೇಳಿದಾಗ ಹೌದು ಅಂದ್ಕೊಂಡಿದ್ರು. ಮಧ್ಯೆ ಈ ಗುಜರಾತಿ ಅಂದ್ರೆ ಗಾಂಧಿ ಮಧ್ಯೆ ಬಂದು ತನಗೆ ಸಿಗಬೇಕಿದ್ದ ಮರ್ಯಾದೆಯನ್ನೆಲ್ಲ ದೋಚ್ಕೊಂಡ್ರು ಅನ್ನೋ ದ್ವೇಷ Savarkar ಗೆ ಇತ್ತು. 1922-23ರಲ್ಲಿ ಗಾಂಧೀಜಿಯನ್ನ ಹೇಗೆಲ್ಲ Savarkar ಬೈದಿದ್ರು ಅನ್ನೋದ್ರ ಬಗ್ಗೆ ಶೌರಿ ಹೇಳ್ತಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.